ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ಗಣಿತದ ಘಟಕವಾದಂತಹ ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆಯನ್ನು ಮಾಡಬೇಕಾದ್ರೆ ತಮ್ಮ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನಿರ್ದೇಶಾಂಕ ರೇಖಾಗಣಿತ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳನ್ನು ನೋಡೋಣ. ಮೊದಲೇದು ದೂರವನ್ನ ಕಂಡುಹಿಡಿತಕ್ಕಂಥ ಸೂತ್ರ. ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿತಕ್ಕಂಥ ಸೂತ್ರ D is equal to square root of x square plus y square. ಮೂಲ ಬಿಂದುವಿನಿಂದ ದತ್ತ ಬಿಂದುವಿಗಿರುವ ನಡುವಿನ ದೂರದ ಸೂತ್ರ. ಮೂಲ ಬಿಂದುವಿನಿಂದ ದತ್ತ ಬಿಂದುವಿಗಿರ್ತಕ್ಕಂಥ ನಡುವಿನ ದೂರವನ್ನು ಕಂಡು ಸೂತ್ರ D is equal to square root of x two minus x one whole square plus y two minus y one whole square ಆಗ್ತದ. ನ ಭಾಗದ ಪ್ರಮಾಣ ಸೂತ್ರ. ಭಾಗದ ಪ್ರಮಾಣ ಸೂತ್ರ P of x y is equal to m one x two plus m two x one divide by m one plus m two, m one y two plus m two y one divide by m one plus m two. ಮಧ್ಯ ಬಿಂದುವಿನ ಸೂತ್ರ P of x y is equal to x one plus x two divide by two y one plus y two divide by two. ಮೊದಲನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ನಾಲ್ಕು ಕಾಮ ಮೂರು ಬಿಂದುವಿಗಿರುವ ದೂರವನ್ನ ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಮೂಲ ಬಿಂದುವಿನ ನಿರ್ದೇಶಾಂಕಗಳು ಸೊನ್ನೆ ಸೊನ್ನೆ ಆಗಿರ್ತದೆ. ಮೂಲ ಬಿಂದು ಮತ್ತು ಬಿಂದು ಎಕ್ಸ್ ವೈಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರ D equal to square of x square plus y square. ಇಲ್ಲಿ ಎಕ್ಸ್ ವೈ ಕೊಡಲಾಗಿದೆ. ಎಕ್ಸ್ ಅಂದ್ರೆ ನಾಲ್ಕು, ವೈ ಅಂದ್ರೆ ಮೂರು. ಅವಾಗ ದೂರವನ್ನ ಕಂಡಿತಕ್ಕ ಸೂತ್ರ square of x square plus y square. ಅವಾಗ D equal to x square, x ಅಂದ್ರೆ ನಾಲ್ಕು, ನಾಲ್ಕು ಸ್ಕ್ವೇರ್ ಆಗ್ತದ, ಪ್ಲಸ್ ವೈ ಅಂದ್ರೆ ಮೂರದ ಮೂರು ಸ್ಕ್ವೇರ್ ಆಗ್ತದ. ನಾಲ್ಕರ ವರ್ಗ ನಾಲ್ಕು ನಾಲ್ಕಳೆ ಹದಿನಾರು ಪ್ಲಸ್ ಮೂರರ ವರ್ಗ ಮೂರ್ ಮೂರ್ಲೆ ಒಂಬತ್ತು, ಹದಿನಾರಲ್ಲಿ ಒಂಬತ್ತನ್ನು ಕೂಡಿಸಿದಾಗ ಇಪ್ಪತ್ತೈದು. ಸ್ಕ್ವೇರ್ ಆಫ್ ಇಪ್ಪತ್ತೈದು, ಇಪ್ಪತ್ತೈದು ಐದರ ವರ್ಗವಾಗಿರೋದ್ರಿಂದ ಇದರ ವರ್ಗಮೂಲ ಏನಾಗ್ತದ್ರ ಐದು ಆಗ್ತದ. ಆದ್ರಿಂದ ಡಿ ಈಕ್ವಲ್ ಟು ಐದು ಮೂಲಮಾನಗಳು.
ಎರಡನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಮೈನಸ್ ಎಂಟು ಹದಿನೈದು ಬಿಂದುಗಳಿರುವ ದೂರವನ್ನ ಕಂಡುಹಿಡಿಯಿರಿ. ಮೂಲ ಬಿಂದುವಿನಿಂದ ಮೈನಸ್ ಎಂಟು ಹದಿನೈದು ಬಿಂದುಗಳಿರುವ ದೂರವನ್ನ ಕಂಡುಹಿಡಿಯಿರಿ. ಇಲ್ಲಿ ಮೂಲ ಬಿಂದು ಮತ್ತು ಬಿಂದು ಎಕ್ಸ್ ವೈಗಳ ನಡುವಿನ ದೂರ ಕಂಡು ಸೂತ್ರ D equal to square root of x square plus y square ಆಗ್ತದೆ. ಇಲ್ಲಿ ಎಕ್ಸ್ ಅಂದ್ರೆ ಮೈನಸ್ ಎಂಟು, ವೈ ಅಂದ್ರೆ ಹದಿನೈದು ಆಗ್ತದ. ಆಗ ಸೂತ್ರದಲ್ಲಿ ತುಂಬಿದಾಗ D is equal to square root of x square plus y square. ಆಗ D is equal to square of x ಬೆಲೆ ಇಲ್ಲಿ D is equal to square of minus ಎಂಟು ಸ್ಕ್ವೇರ್ ಪ್ಲಸ್ ಹದಿನೈದರ ವರ್ಗ ಆಗ್ತದೆ. ಅವಾಗ ಎಂಟು ವರ್ಗ ಎಂಟು ಎಂಟು ಅರವತ್ನಾಲ್ಕು ಪ್ಲಸ್ ಹದಿನೈದರ ವರ್ಗ ಹದಿನೈದು ಹದಿನೈದು ಎರಡುನೂರ ಇಪ್ಪತ್ತೈದು. ಅವಾಗ ಅದು ಅರವತ್ನಾಲ್ಕಲ್ಲಿ ಎರಡುನೂರ ಇಪ್ಪತ್ತೈದು ಕೊಡಿಸಿದಾಗ ಸ್ಕ್ವೇರ್ ಆಫ್ ಎರಡುನೂರ ಎಂಬತ್ತೊಂಬತ್ತು ಆಗ್ತದೆ. ಎರಡುನೂರ ಎಂಬತ್ಮೂರು ಇದರ ವರ್ಗಮೂಲ ಹದಿನೇಳು ಆಗ್ತದೆ. ಹದಿನೇಳು ಹದಿನೇಳು ಎರಡುನೂರ ಎಂಬತ್ತೊಂಬತ್ತು ಆಗ್ತದೆ. ಇಷ್ಟು ಮೂಲಮಾನಗಳು. ಇನ್ನು ಮೂರನೇ ಪ್ರಶ್ನೆ, P of eight comma minus six ಬಿಂದುವಿನಿಂದ ಮೂಲ ಬಿಂದುವಿಗಿರುವ ದೂರ. ಇಲ್ಲಿ ಮೂಲ ಬಿಂದು ಮತ್ತು ಬಿಂದು ಎಕ್ಸ್ ವೈಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರ D equal to square root of x square plus y square. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳು ಮೈನಸ್ ಎಂಟು ಮೈನಸ್ ಆರ್ ಅದ, ಎಂಟು ಮೈನಸ್ ಆರ್ ಅದ. ಹಂಗಾರೆ ಇಲ್ಲಿ P of x square plus y ಸ್ಕ್ವೇರ್ದಲ್ಲಿ ಸೂತ್ರದಲ್ಲಿ ಬೆಲೆಗಳನ್ನು ತುಂಬಿದಾಗ ಎಂಟರ ವರ್ಗ ಪ್ಲಸ್ ಮೈನಸ್ ಆಫ್ ಆರರ ವರ್ಗ ಆಗ್ತದ, ಪ್ಲಸ್ ಆಫ್ ಮೈನಸ್ ಆರರ ವರ್ಗ ಆಗ್ತದ. ಅವಾಗ ಎಂಟು ವರ್ಗ ಎಂಟು ಎಂಟ್ಲೆ ಅರವತ್ನಾಲ್ಕು ಮೈನಸ್ ಆರು ಎಂಟು ಮೈನಸ್ ಆರು ಪ್ಲಸ್ ಮೂವತ್ತಾರು ಆಗ್ತದೆ. ಆರು ಆರ್ಲೆ ಮೂವತ್ತಾರು ಮೈನಸ್ ಎಂಟು ಮೈನಸ್ ಪ್ಲಸ್ ಆಗ್ತದೆ. ಅರವತ್ನಾಲ್ಕರಲ್ಲಿ ಮೂವತ್ತಾರು ಕೂಡಿಸಿದಾಗ ನೂರು ಆಗ್ತದೆ. ಸ್ಕ್ವೇರ್ ಆಫ್ ನೂರು ಅದರ ಬೆಲೆ ಹತ್ತು ಮೂಲಮಾನಗಳು. ಇನ್ನು ನಾಲ್ಕನೇ ಪ್ರಶ್ನೆ, ಜೀರೋ ಕಾಮ ಜೀರೋ ಮತ್ತು ಆರು ಕಾಮ ಐದು ಬಿಂದುಗಳ ನಡುವಿನ ದೂರವೇನು? ಇಲ್ಲಿ ಆ ಮೂಲ ಬಿಂದು ಮತ್ತು ಬಿಂದು ಎಕ್ಸ್ ವೈಗಳ ನಡುವಿನ ದೂರ ಕಂಡು ಸೂತ್ರ D equal to square of x square plus y square ಆಗ್ತದೆ. ಅವಾಗ ಆರರ ವರ್ಗ ಪ್ಲಸ್ ಐದರ ವರ್ಗ, ಆರರ ವರ್ಗ ಆರಲ್ಲಿ ಮೂವತ್ತಾರು, ಐದರ ವರ್ಗ ಐದಲ್ಲಿ ಇಪ್ಪತ್ತೈದು, ಮೂವತ್ತಾರಲ್ಲಿ ಇಪ್ಪತ್ತೈದು ಕೂಡಿಸಿದಾಗ ಸ್ಕ್ವೇರ್ ಆಫ್ ಅರವತ್ತೊಂದು ಆಗ್ತದೆ. ಅಂದ್ರೆ D equal to square of ಅರವತ್ತೊಂದು ಮೂಲಮಾನಗಳು ಆಗ್ತದೆ. ಇನ್ನ ಐದನೆಯ ಸಮಸ್ಯೆ, ಎ ಬಿಂದು ನಿರ್ದೇಶಾಂಕಗಳು ಆರು ಕಾಮ ಐದು ಮತ್ತು ಬಿ ಬಿಂದು ನಿರ್ದೇಶಾಂಕಗಳು ನಾಲ್ಕು ಕಾಮ ನಾಲ್ಕು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಬೇಕು. ಆಗ ಎರಡು ಬಿಂದುಗಳನ್ನ ಕೊಟ್ಟಾಗ ಒಂದು ಬಿಂದು ಆರು ಐದದ, ಅವಾಗ ಎಕ್ಸ್ ಒನ್ ವೈ ಒನ್ ಆಗ್ತದ. ಇನ್ನು ಇನ್ನೊಂದು ಬಿಂದು ನಾಲ್ಕು ನಾಲ್ಕು ಎಕ್ಸ್ ಟು ವೈ ಟು ಆಗ್ತದ. ಆಗ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡು ಸೂತ್ರ A B is equal to square of x two minus x one whole square plus y two minus y one whole square. ಇದರಲ್ಲಿ ಈ ಸೂತ್ರದಲ್ಲಿ ಎಲ್ಲಾ ಬೆಲೆಗಳನ್ನು ತುಂಬಿದಾಗ A B is equal to square of ನಾಲ್ಕು ಮೈನಸ್ ಆರು ಹೋಲ್ ಸ್ಕ್ವೇರ್ ಪ್ಲಸ್ ನಾಲ್ಕು ಮೈನಸ್ ಐದು ಹೋಲ್ ಸ್ಕ್ವೇರ್ ಆಗ್ತದೆ. ಆಗ A B is equal to square of ಆರಲ್ಲಿ ನಾಲ್ಕು ಆದಾಗ ಮೈನಸ್ ಎರಡು ಸ್ಕ್ವೇರ್ ಪ್ಲಸ್ ನಾಲ್ಕಲ್ಲಿ ಮೈನಸ್ ಐದನ್ನು ಕಳೆದಾಗ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಆಗ್ತದ. ಒಂದು ಪ್ಲಸ್ ಮೈನಸ್ ಇದ್ದಾಗ ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆನ ಉತ್ತರ ಬರ್ತದೆ. ಅವಾಗ ಮೈನಸ್ ಎರಡರೊಳಗೆ ಮೈನಸ್ ಎರಡು ಇಂಟು ಮೈನಸ್ ಎರಡು ನಾಲ್ಕು ಆಗ್ತದೆ. ಮೈನಸ್ ಒಂದು ಇಂಟು ಮೈನಸ್ ಒಂದು ಪ್ಲಸ್ ಒಂದು ಆಗ್ತದೆ. ಅವಾಗ ನಾಲ್ಕರಲ್ಲಿ ಒಂದು ರೂಟ್ ಐದು, A B equal to root ಐದು ಮೂಲಮಾನಗಳಾಗ್ತದೆ. ಎರಡು ಕಾಮ ಮೂರು ಮತ್ತು ನಾಲ್ಕು ಕಾಮ ಒಂದು ಬಿಂದುಗಳ ನಡುವಿನ ದೂರವನ್ನ ಕಂಡುಸೂತ್ರ. ಇಲ್ಲಿ ಎರಡು ಕಾಮ ಮೂರು ಇದು ಒಂದು ಎಕ್ಸ್ ಒನ್ ವೈ ಒನ್ ಆಗ್ತದೆ, ಇನ್ನು ನಾಲ್ಕು ಕಾಮ ಒಂದು Y two X two Y two ಆಗ್ತದೆ. ಈಗ ದೂರದ ಸೂತ್ರವನ್ನು ಬಳಕೆ ಮಾಡಿದಾಗ D equal to square of X two minus X one whole square plus Y two minus Y one whole square ಆಗ್ತದೆ. ಅವಾಗ ಸೂತ್ರದಲ್ಲಿ ಬೆಲೆಗಳನ್ನು ತುಂಬಿದಾಗ ಡಿ ಈಕ್ವಲ್ ಟು ನಾಲ್ಕು ಮೈನಸ್ ಎರಡು whole square plus one minus three whole square. ಅವಾಗ ನಾಲ್ಕರಲ್ಲಿ ಎರಡು ಕಳೆದಾಗ ಎರಡು, ಮೈನಸ್ ಮೂರರಲ್ಲಿ ಒಂದು ಕಳೆದಾಗ ಮೈನಸ್ ಎರಡು ಬರ್ತದೆ. ನಂತರ ಎರಡರ ವರ್ಗ ಎರಡರಲ್ಲಿ ನಾಲ್ಕು, ಮೈನಸ್ ಎರಡರ ವರ್ಗ ಮೈನಸ್ ಎರಡು ಇಂಟು ಮೈನಸ್ ಎರಡು, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡರಲ್ಲಿ ನಾಲ್ಕು ಆಗ್ತದೆ. ಅವಾಗ ರೂಟ್ ನಾಲ್ಕು ರೂಟ್ ನಾಲ್ಕು ಕೂಡಿಸಾಗ ರೂಟ್ ಎಂಟು ಆಗ್ತದೆ. ರೂಟ್ ಎಂಟನ್ನು ಹೊಡ್ಕೊಂಡಾಗ ನಾಲ್ಕರಲ್ಲಿ ಎಂಟು ಆಗ್ತದೆ. ನಾಲ್ಕರ ವರ್ಗಮೂಲ ಎರಡರಿಂದ ಎರಡು ರೂಟ್ ಎರಡು ಮೂಲಮಾನಗಳು ಆಗ್ತದೆ. ಇನ್ನು ಏಳನೇ ಪ್ರಶ್ನೆ, ಎ is equal to ಎರಡು ಕಾಮ ಮೂರು ಮತ್ತು ಬಿ is equal to ಹತ್ತು ಮೈನಸ್ ಮೂರು ನಿರ್ದೇಶಾಂಕ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಎಕ್ಸ್ ಒನ್ ವೈ ಒನ್ ಕೊಡಲಾಗಿದೆ, ಎಕ್ಸ್ ಟು ವೈ ಟು ಬೆಲೆಗಳನ್ನ ಕೊಡಲಾಗಿದೆ. ಅಂದ್ರೆ ಸೂತ್ರದಲ್ಲಿ ತುಂಬೋಣ. ಆಗ square of X two minus X one whole square Y two minus Y one whole square ಸೂತ್ರ ತುಂಬಿದಾಗ A B is equal to square of ಹತ್ತು ಮೈನಸ್ ಎರಡು ಹೋಲ್ ಸ್ಕ್ವೇರ್ ಪ್ಲಸ್ ಮೈನಸ್ ಮೂರು ಮೈನಸ್ ಮೂರು ಹೋಲ್ ಸ್ಕ್ವೇರ್. ಅವಾಗ ಹತ್ತರಲ್ಲಿ ಎರಡು ಕಳೆದಾಗ ಎಂಟು ಸ್ಕ್ವೇರ್ ಪ್ಲಸ್ ಮೈನಸ್ ಆರು ಆಗ್ತದೆ, ಮೈನಸ್ ಆರು ಸ್ಕ್ವೇರ್. ಅವಾಗ ಎಂಟರ ವರ್ಗ ಎಂಟರಲ್ಲಿ ಅರವತ್ನಾಲ್ಕು ಮೈನಸ್ ಆರು ವರ್ಗ ಆರು ಆರ್ಲೆ ಮೂವತ್ತಾರು ಆಗ್ತದೆ. ಅರವತ್ನಾಲ್ಕು ಮೂವತ್ತಾರು ಕೂಡಿಸಿದ್ರೆ ನೂರು ಆಗ್ತದೆ. ಸ್ಕ್ವೇರ್ ಆಫ್ ನೂರ ಬೆಲೆ ಹತ್ತು ಮೂಲಮಾನಗಳು ಆಗ್ತಕ್ಕಂಥದ್ದು. ನಾಲ್ಕು ಕಾಮ ಆರು ಮತ್ತು ಆರು ಕಾಮ ಎಂಟು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ. ಅವಾಗ ಎಕ್ಸ್ ಒನ್ ವೈ ಒನ್ ಅಂದ್ರೆ ನಾಲ್ಕು ಕಾಮ ಆರು, ಎಕ್ಸ್ ಟು ವೈ ಟು ಅಂದ್ರೆ ಆರು ಕಾಮ ಎಂಟು. ದೂರದ ಸೂತ್ರ square of X two minus X one whole square plus Y two minus Y one whole square ಆಗ್ತದೆ. ಅವಾಗ D equal to square of ಆರು ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಪ್ಲಸ್ ಎಂಟು ಮೈನಸ್ ಆರು ಹೋಲ್ ಸ್ಕ್ವೇರ್. ಅವಾಗ ಆರು ನಾಲ್ಕು ಆದಾಗ ಎರಡು, ಎರಡರ ವರ್ಗ ಪ್ಲಸ್ ಎರಡರ ವರ್ಗ, ಎರಡಲ್ಲೇ ನಾಲ್ಕು, ಎರಡಲ್ಲೇ ನಾಲ್ಕು, ನಾಲ್ಕರ ನಾಲ್ಕು ವರ್ಷ ಎಂಟು. ಸ್ಕ್ವೇರ್ ಆಫ್ ಎಂಟು ಅಂದ್ರೆ ನಾಲ್ಕು ಇಂಟು ಟೂ ಹೊಡ್ಕೊಂಡಾಗ ನಾಲ್ಕು ವರ್ಗಮೂಲ ಎರಡು ಬರ್ತದೆ, ಎರಡು ರೂಟ್ ಟು ಮೂಲಮಾನಗಳು ಬರ್ತಕ್ಕಂಥದ್ದು.
ಪಿ ಎರಡು ಕಮ ಮೂರು ಮತ್ತು ಕ್ಯೂ ಹತ್ತು ಕಮ ವೈ ಬಿಂದುಗಳ ನಡುವಿನ ದೂರ ಹತ್ತು ಮಾನಗಳಾದರೆ ವಾಯ್ನ ಬೆಲೆ ಎಷ್ಟು? ಇದು ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಎಕ್ಸ್ ಒನ್ ವೈ ಒನ್ ಕೊಡಲಾಗಿದೆ ಎರಡು ಕಮ ಮೈನಸ್ ಮೂರು, ಎಕ್ಸ್ ಟು ವೈ ಟು ದಲ್ಲಿ ಹತ್ತು ಕಮ ವೈ ಅದ, ಡಿ ಅಂದ್ರೆ ಹತ್ತು ಅದ. ದೂರ ಸೂತ್ರದ ಬಳಕೆ ಮಾಡಿದಾಗ D equal to square root of x two minus x one whole square plus y two minus y one whole square. ಇಲ್ಲಿ ಸೂತ್ರದ ಬೆಲೆಗಳನ್ನು ತುಂಬಿದಾಗ ದೂರ ಹತ್ತದ equal to square of x two minus x one ಅಂದಾಗ ಹತ್ತು ಮೈನಸ್ ಎರಡು ಹೋಲ್ ಸ್ಕ್ವೇರ್ ಆಗ್ತದ. ಇನ್ನು y two minus y one ಅಂದಾಗ y minus into bracket minus three bracket complete whole square ಆಗ್ತದ. ಅವಾಗ ಹತ್ತು ಈಕ್ವಲ್ ಟು ಎಂಟರ ವರ್ಗ, ಹತ್ತರಲ್ಲಿ ಎರಡಕ್ಕಾದಾಗ ಎಂಟು, ಎಂಟರ ವರ್ಗ plus y minus into minus plus ಮೂರು ಹೋಲ್ ಸ್ಕ್ವೇರ್ ಆಗ್ತದ. ಅವಾಗ ಹತ್ತರ ವರ್ಗ, ಈಗ ಎರಡರ ವರ್ಗಮೂಲವನ್ನ ತೆಗಿಬೇಕಾದ್ರ ವರ್ಗಮೂಲ ಸಂಕೇತವನ್ನ ತೆಗಿಬೇಕಾದ್ರೆ ಎರಡು ಕಡೆ ವರ್ಗವನ್ನ ಮಾಡಬೇಕು. ವರ್ಗ ಮಾಡಿದಾಗ ಹತ್ತರ ವರ್ಗ ಆಗ್ತದ. ಈ ಕಡೆ ರೂಟ್ ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದ. ಅವಾಗ ಎಂಟು ವರ್ಗ ಅರವತ್ನಾಲ್ಕು plus y plus three whole square ಆಗ್ತದ. ನಂತರ ಹತ್ತರ ವರ್ಗ ನೂರು, ಅರವತ್ನಾಲ್ಕನ್ನ ಎಡಭಾಗ ತಂದಾಗ ಮೈನಸ್ ಅರವತ್ನಾಲ್ಕು ಆಗ್ತದ. ನಂತರ y plus three whole square ಆಗ್ತದ. ನಂತರ y plus three whole square equal to ನೂರಲ್ಲಿ ಅರವತ್ನಾಲ್ಕು ಆದಾಗ ಮೂವತ್ತಾರು. ನಂತರ ವರ್ಗಮೂಲ ತೋರಣ, ಅವಾಗ ಸ್ಕ್ವೇರ್ ವರ್ಗಮೂಲ ಕ್ಯಾನ್ಸಲ್ ಆಗಿ ವೈ ಪ್ಲಸ್ ತ್ರೀ ಉಳಿತದ. ಇಲ್ಲಿ plus or minus root thirty six ಅಂದಾಗ y plus three equal to plus or minus six ಆಗ್ತದ. ಅವಾಗ ವೈ ಈಕ್ವಲ್ ಟು ಪ್ಲಸ್ ತಗೊಂಡಾಗ ಆರು ಮೈನಸ್ ಮೂರು ಆಗ್ತದ, ಈಕ್ವಲ್ ಟು ಮೂರು ಮೈನಸ್ ತಗೊಂಡಾಗ ವೈ ಈಕ್ವಲ್ ಟು ಆ ಮೈನಸ್ ಆರು ಮೈನಸ್ ಮೂರು ಅಂದ್ರೆ ಮೈನಸ್ ಒಂಬತ್ತು ಆಗ್ತದ. ಹತ್ತನೇ ಪ್ರಶ್ನೆ, ಎರಡು ಕೊಮ ಮೂರು ಮತ್ತು ನಾಲ್ಕು ಕೊಮ ಮೈನಸ್ ಪ್ಲಸ್ ಏಳು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಇಲ್ಲಿ ಎಕ್ಸ್ ಒನ್ ವೈ ಒನ್ ಎರಡು ಕೊಮ ಮೂರು ಆಗ್ತದ, ಎಕ್ಸ್ ಟು ವೈ ಟು ನಾಲ್ಕು ಕೊಮ ಏಳು ಆಗ್ತದ. ಅವಾಗ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು P of x y equal to x two minus x x two plus x one divide by two y two plus y one divide by two. ಅವಾಗ two plus four divide by two three plus seven divide by two ಆಗ್ತದೆ. ಅವಾಗ ಎರಡರಲ್ಲಿ ನಾಲ್ಕು ಕೂಡಿಸಿದಾಗ ಆರು, ಎರಡು ಡಿವೈಡ್ ಬೈ ಟು, ಮೂರಲ್ಲಿ ಏಳು ಕೂಡಿಸಿದಾಗ ಹತ್ತು, ಹತ್ತು ಡಿವೈಡ್ ಬೈ ಟು ಅಂದಾಗ ಮೂರು ಕೊಮ ಐದು ಆಗ್ತದೆ. ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಮೂರು ಕೊಮ ಐದು. ಐದು ಕೊಮ ಆರು ಮತ್ತು ಮೈನಸ್ ಮೂರು ಕೊಮ ಎಂಟು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಇಲ್ಲಿ ಎಕ್ಸ್ ಒನ್ ವೈ ಒನ್ ಅಂದ್ರೆ ಐದು ಕೊಮ ಆರು, ಎಕ್ಸ್ ಟು ವೈ ಟು ಅಂದ್ರೆ ಮೈನಸ್ ಮೂರು ಕೊಮ ಎಂಟು ಮಧ್ಯ ಬಿಂದು ನಿರ್ದೇಶಾಂಕ.
P of X Y is equal to X two plus X one divide by two, Y two plus Y one divide by two. ಆಗ ಐದು ಮೈನಸ್ ಮೂರು ಡಿವೈಡ್ ಬೈ ಟು, ಆರು ಪ್ಲಸ್ ಎಂಟು ಡಿವೈಡ್ ಬೈ ಟು. ಆಗ ಎರಡು ಡಿವೈಡ್ ಬೈ ಎರಡು, ಹದಿನಾಲ್ಕು ಡಿವೈಡ್ ಬೈ ಎರಡು. ಆಗ ಎರಡು ಎರಡು ಕಟ್ಟೋಗಿ ಒಂದು ಡಿವೈಡ್ ಬೈ ಏಳು ಆಗ್ತದ, ಒಂದು ಕೊಮ ಏಳು ಆಗ್ತದೆ. ಆಗ ಮಧ್ಯ ಬಿಂದು ನಿರ್ದೇಶಾಂಕಗಳು ಒಂದು ಏಳು. ಎ ಬಿಂದು ನಿರ್ದೇಶಾಂಕಗಳು ನಾಲ್ಕು ಮೈನಸ್ ಮೂರು, ಬಿ ಬಿಂದು ನಿರ್ದೇಶಾಂಕಗಳು ಎಂಟು ಕೊಮ ಐದು. ಬಿಂದುವನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸ್ತಕ್ಕಂಥ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಇಲ್ಲಿ P of X equal to ಅಪೇಕ್ಷಿತ ಬಿಂದು ಆಗಿರಲಿ. ಆಗ ಎಕ್ಸ್ ಒನ್ ವೈ ಒನ್ ಅಂದ್ರೆ ನಾಲ್ಕು ಕೊಮ ಮೈನಸ್ ಮೂರು, ಎಕ್ಸ್ ಟು ವೈ ಟು ಅಂದಾಗ ಎಂಟು ಕೊಮ ಐದು, ಎಂ ಒನ್ ಅನುಪಾತ ಎಂ ಟು ಅಂದಾಗ ಮೂರು ಅನುಪಾತ ಒಂದು ಆಗ್ತದೆ. ಅವಾಗ ಭಾಗದ ಪ್ರಮಾಣ ಸೂತ್ರ ಬಳಕೆ ಮಾಡಿದಾಗ X is equal to M one X two plus M two X one divide by M one plus M two. ಆಗ ಇಲ್ಲಿ ಸೂತ್ರದಲ್ಲಿ ಬೆಲೆಗಳನ್ನು ತುಂಬಿದಾಗ ಮೂರು ಇಂಟು ಎಂಟು ಪ್ಲಸ್ ಒಂದು ಇಂಟು ನಾಲ್ಕು ಡಿವೈಡ್ ಬೈ ಮೂರು ಪ್ಲಸ್ ಒಂದು ಆಗ್ತದೆ. ಅವಾಗ ಎಂಟು ಮೂರಲೆ ಇಪ್ಪತ್ನಾಲ್ಕು, ಒಂದು ನಾಲ್ಕಲೆ ನಾಲ್ಕು, ಮೂರಲ್ಲಿ ಒಂದು ಕೂಡಿಸಿದ್ರೆ ನಾಲ್ಕು. ಆಗ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಕೂಡಿಸಿದ್ರೆ ಇಪ್ಪತ್ತೆಂಟು ಡಿವೈಡ್ ಬೈ ನಾಲ್ಕು ಅಂದಾಗ ಏಳು ಬರ್ತದೆ. ನಾಲ್ಕು ಅಂದ್ರೆ ನಾಲ್ಕು ಏಳು ಇಪ್ಪತ್ತೆಂಟು. ನಾವು Y equal to M one Y two plus M two Y one divide by M one plus M two ಮಾಡಿದಾಗ ಮೂರು ಗುಣಲೆ ಐದು ಪ್ಲಸ್ ಒಂದು ಗುಣಲೆ ಮೈನಸ್ ಮೂರು ಡಿವೈಡ್ ಬೈ ಮೂರು ಪ್ಲಸ್ ಒಂದು. ಆಗ ಮೂರೈದ್ಲೆ ಹದಿನೈದು ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಆಗ್ತದ, ಡಿವೈಡ್ ಬೈ ನಾಲ್ಕು. ಹದಿನೈದರಲ್ಲಿ ಮೂರು ಕಳೆದಾಗ ಹನ್ನೆರಡು, ಹನ್ನೆರಡು ಎರಡು ನಾಲ್ಕು ಅಂದಾಗ ನಾಲ್ಕು ಒಂದು ನಾಲ್ಕು ಮೂರ್ಲೆ ಹನ್ನೆರಡು. ಅಪೇಕ್ಷಿತ ಬಿಂದುಗಳು ಏಳು ಕಾಮ ಮೂರು ಆಗ್ತದ, ಏಳು ಕಾಮ ಮೂರು. ಮೈನಸ್ ಆರು ಕಾಮ ಹತ್ತು, ಮೂರು ಕಾಮ ಮೈನಸ್ ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನ ಮೈನಸ್ ನಾಲ್ಕು ಕಾಮ ಆರು ಬಿಂದು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ? P of X Y is equal to minus ನಾಲ್ಕು ಆರು, A X one Y one is equal to minus ಆರು ಹತ್ತು, B X two Y two is equal to ಮೂರು ಮೈನಸ್ ಎಂಟು. ಆಗ ಎಂ ಒನ್ ಎಂ ಟು ಕಂಡುಹಿಡಬೇಕು. ಆಗ X comma Y is equal to M one X two plus M two X one divide by M one plus M two, M one Y two plus M two Y one divide by M one plus M two. ಆಗ ಇಲ್ಲಿ ಸೂತ್ರದಲ್ಲಿ ಬೆಲೆಗಳನ್ನು ತುಂಬಿದಾಗ ಮೈನಸ್ ನಾಲ್ಕು ಕೊಮ ಆರು is equal to M one into three plus M two into minus ಆರು divide by M one plus M two, ನಂತರ ಎಂ ಒನ್ ಮೈನಸ್ ಎಂಟು ಪ್ಲಸ್ ಎಂ ಟು ಇಂಟು ಹತ್ತು divide by M one plus M two ಆಗ್ತದೆ. ಅವಾಗ ಮೈನಸ್ ನಾಲ್ಕು is equal to three M one minus six M two divide by M one plus M two, six is equal to minus ಎಂಟು ಎಂ ಒನ್ ಪ್ಲಸ್ ಹತ್ತು M two divide by M one plus M two ಆಗ್ತದೆ.
ಮೈನಸ್ ನಾಲ್ಕು ಎಂ ಒನ್ ಮೈನಸ್ ನಾಲ್ಕು M two is equal to three M one minus six M two ಆಗ್ತದ. ಇವಾಗ ಮೈನಸ್ ನಾಲ್ಕು M one minus three M one equal to minus six M two plus four M two. ಇವಾಗ seven minus seven M one equal to minus two M two ಆಗ್ತದೆ. ಯಾಕ ಮೈನಸ್ ನಾಲ್ಕು ಎಮ್ ಒನ್ದಲ್ಲಿ ಮೈನಸ್ ಮೂರು ಎಮ್ ಒನ್ ಕಳೆದಾಗ ಮೈನಸ್ ಮೂರು ಎರಡು ಮೈನಸ್ ಎರಡು ಕೂಡಿಸ್ಬೇಕು, ಅವಾಗ ಮೈನಸ್ ಸೆವೆನ್ ಎಮ್ ಒನ್ ಆಗ್ತದೆ. ಇನ್ನು ಮೈನಸ್ ಆರು ಎಮ್ ಟುದಾಗ ಪ್ಲಸ್ ನಾಲ್ಕು ಎಮ್ ಟು ಕಳೆದಾಗ ಮೈನಸ್ ಎರಡು ಎಮ್ ಟು ಆಗ್ತದೆ. ಅವಾಗ M one divide by M two equal to minus ಎರಡು ಅಪಾನ್ ಮೈನಸ್ ಏಳು, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಎರಡು ಅನುಪಾತ ಏಳು ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to and all.